ಅಂದಂಗ ರೂಪ, ಆತಲ್ವಾ ನಿನ್ ಸೀರೆ ತಗೊಳ್ದು? ಇನ್ ನಾವು ತಗೊಳಲ್ಲ. ಹ್ಞೂ ರೀ ಅತ್ತಿ, ತಗೋರಿ. ಹಾ, ನೋಡ್ರಿ, ಆದಷ್ಟ ಕಮ್ಮಿ ರೇಟ್ನಿಂದ ತಗೋರಿ. ಹಾ, ಎಷ್ಟಾರ ಇರ್ಬೇಕೀಕಿ ತಿಂಡಿ. ಇನ್ನೂ ಅವ್ರ ಮನೆ ಕಾಲಿಟ್ಟಿಲ್ಲ, ಅವ್ರಿಗೆ ಹೇಳ್ತಾಳೆ ಅಷ್ಟು ರೇಟಿನ ತಗೋರಿ, ಇಷ್ಟು ರೇಟಿನ ತಗೋರಿ ಅಂತೇಳಿ. ನಾಳೆ ಹೋದಿಂದ ಹೇಳ್ತಾರ ಅವ್ರಿಗೆ ಎಷ್ಟು ತಗೋಬೇಕಂತೇಳಿ. ಹಾ, ತಗೋರುವ ಸುಶಿ, ನೋಡೇ ತಗೋತಾನ. ಹಂಗಾರ ಸರಿ ರೀ ಅತ್ತಿಯವ್ರ. ಯಪ್ಪ ಸೇಟು, ನಮ್ದು ನಾಳೆ ಆನಿವರ್ಸರಿ ಐತಿ. ಆ ಆನಿವರ್ಸರಿಗೆ ಸೀರೆ ತೋರ್ಸಪ್ಪ, ಚಂದ ಇರ್ಬೇಕ ಮತ್ತ.
ಆನೆದು ಒರ್ಸೋದು ಮಾದಂದು ಅಕ್ಕ, ನಮ್ದುಗೆ ಸಮಜ್ ಮೇ नहीं ಆಯಾ. ಅಂದ್ರೆ ನೀವು ನಾಳೆ ಎಲ್ಲಿಗಾದ್ರೂ ಹೋಗ್ತಿದ್ದೀರಾ ಆನೆದು ಒರ್ಸೋದಿಕ್ಕೆ?
ಯಪ್ಪ ಸೇಟು, ನಿನ್ನ ಕಾಲಾರ ಬೀಳೇನೋ ಮರೆಯ. ಅಲ್ಲೋ ಮರೆಯ, ಆಣಿದ್ ಒರ್ಸಾಕ ಅವ್ರ ಯಾಕೆ ಹೋಗ್ತಾರೆ ಯಪ್ಪ? ಆಣಿದ್ ಯಾಕೆ ಒರೆಸ್ತಾರು? ಆಕೆ ಹೇಳಿದ್ದ ಬ್ಯಾರೆ.
ಅರೇ, ನಮ್ದುಗೆ ಸಮಜ್ ಮೇ नहीं ಆಯಾ ಅವ್ರು ಏನ್ ಹೇಳಿದ್ರಂತ. ಏನ್ ಹೇಳಿದ್ರು ಅನುಷಿಯಾಂದು ಅಕ್ಕ ಅವರು?
ಯಪ್ಪ, ಅವ್ರದ್ದು ನಾಳೆ ವೆಲ್ಡಿಂಗ್ ಆನಿವರ್ಸರಿ ಐತಿ. ಆ ವೆಲ್ಡಿಂಗ್ ಆನಿವರ್ಸರಿಗೆ ಸೀರೆ ತೋರ್ಸು. ಅಯ್ಯೋ ಕಾಕೋರ, ಅದು ಆನಿವರ್ಸರಿನೂ ಅಲ್ಲ, ವೆಲ್ಡಿಂಗ್ ಆನಿವರ್ಸರಿನೂ ಅಲ್ಲ, ವೆಡ್ಡಿಂಗ್ ಆನಿವರ್ಸರಿ. ಹೌದಾ? ಚೇಂಜ್ ಮಾಡ್ಯಾರೇನು ಅದನ್ನ? ನನಗೆ ಹೇಳೇನ ಇಲ್ಲ ನೋಡವ್ರು ಚೇಂಜ್ ಮಾಡಿದ್ದದನ್ನ. ನನಗೆ ಗೊತ್ತೇ ಇರಾಕಿಲ್ಲ ಬಿಡದನ್ನ ಚೇಂಜ್ ಮಾಡಿದ್ದು. ಹೇಳಿ ಚಲೋ ಮಾಡಿದ್ಯಾ ನೀ? ಯಾಕೆ ಅವು ಕೆರೆಯ ಡಾಲ್ದಟ್ ದೊಡ್ಡ ಬಾಯಿ ತೆಗದೆ? ಹಾ, ಯಾಕಿಲ್ರಿ ಕಾಕೋರ, ಯಾಕಿಲ್ರಿ. ಸೀರೆ ನೋಡ್ರಿ ಸೀರೆ. ಹೋಗಿ ಹೋಗಿ ಇವ್ರಿಗೆ ಹೇಳತ್ತನಲ್ಲ ನಾನು, ನನಗ ಬುದ್ಧಿಲ್ಲ. ಈಗ ನನ್ನ ಸಸಿ ಹೇಳೋಣ ಸಿಟ್ಟು, ಅದಕ್ಕ ಸೀರೆ ತೆಗಿ, ಅದನ್ನ ಸೀರೆ ತೆಗಿ, ಚಲೋ ತೆಗಿಯ.
ಸರಿ ಮಾದಂದು ಅಕ್ಕ, ತೆಗಿತೀನಿ. ನೋಡಿ ಮಾದಂದು ಅಕ್ಕ, ಇದು ನಿಮಗೆ ಚೆನ್ನಾಗಿ ಒಪ್ತದೆ.
ಬೇಡಪ್ಪ, ನೋಡಿ ರನ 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 ಅನ್ನತತಿ ಕೆಂಪ, ಬೇಡ, ಬೇರೆ ತೆಗಿ.
ಇದು ನೋಡಿ ಮಾದಂದು ಅಕ್ಕ.
ಚಂದ ಐತ್ ನೋಡ, ದೊಡ್ಡ ಬಾರ್ಡ್ರು, ನೀಲಿ ಸೀರೆ ಚಂದ ಐತಿ. ಹಾ, ಇದೇ ಎಲ್ಲಿ ತೋರ್ಸಿಟ್ಟು ನನಗೆ. ರೇಟ್ ಎಷ್ಟಪ್ಪ ಇದರ್ದ?
ಮಾದಂದು ಅಕ್ಕ, ಇದು 4000.
4000? ಅನ್ನಾರ, ನಮ್ಮ ಅತ್ತೆಯವರು 4000ದ ಮಟ್ಟ ರೇಟಿನ ಸೀರೆ ಉಡುದಿಲ್ರಿ. ಇದು ಬೇಡ, ಬೇರೆ ತೋರ್ಸಿ ಬೇರೆ. ಮಾದಕ್ಕ. ಏನ್ಲೇ? ನಿನ್ ಸೊಸಿ ನಿನ್ ಬಗ್ಗೆ ತಿಳ್ಕೊಂಡಿಲ್ಲ ಅಂದ್ರು ತಿಳ್ಕೊಂಡಂಗ ಮಾತಾಡತ್ತಾಳ. ತಿಳ್ಕೊಂಡಂಗ ಮಾತಾಡತ್ತಾಳು, ತಿಳ್ಕೊಂಡಾಳು. ನನಗ ಮಾತ್ರ ಭಾಳ ಚಂದ ತಿಳ್ಸಾತಾಳವ ಇವ. ಎಟ್ಟಾರ ಹಿರಿಯತನ ಮಾಡತ್ತಾಳವ ಇವ ಈಕಿ. ಈಕಿ ಏನಿಲ್ಲ, ಈಕಿ ಮನೆಗೆ ಹೋಗಿ ಮಾಡ್ತಾನ ಈಕಿ. ಯಪ್ಪ ಸೇಟು, ನನಗಿದ ಮನ್ಸಿಗೆ ಬಂದತಿ, ಕೊಡೋದು ಹೇಳಪ್ಪ ಇದ್ರ ರೇಟ್. ಅತ್ತಿಯವ್ರ, ಇದ್ರಿ ಇದ್ ಮನ್ಸಿಗೆ ಬಂದತ್ರಿ ನಿಮಗ? ಏ ಬ್ಯಾಡ್ರಿ, ಅಂತ ಏನ್ ಚಂದಿಲ್ಲ, ಬೇರೆ ತಗೋರಿ. ಇಲ್ಲ ಅಲ್ವಾ ಸಸಿ, ನನಗಿದ ಮನ್ಸಿಗೆ ಬಂದತಿ, ನಾ ಇದನ್ನ ತಗೋತಾನಿ. ನೀ ಒಂದಿಟ್ಟು ಸುಮ್ ಕುಂತ ಬಿಡುವ, ಮದ್ವೆ ಆಗೋ ಮಟ್ಟ ಅಷ್ಟ. ಹಾ, ಆಮೇಲೆ ಮಾತಾಡೋದಿದ್ದಿದ್ದು ಐತೆ ಐತಿ ನಿಂದು.
ನೀ ಹೇಳಪ್ಪ ಸೇಟು, ಎಷ್ಟು ಕೊಡ್ತಿ?
ಮಾದಂದು ಅಕ್ಕ, ಇದು ಸೀರೆಗೆ ನಿಮಗೆ 3800 ಕೊಡಿ ಮಾದಂದು ಅಕ್ಕ.
3800? ಓಯ್, ಏನಾರ ಮಾತಾಡಿನಂದ್ರ ನಮ್ಮವ್ವ ಬಾಕಿ. ಮತ್ತೀಗ ಸೈಡಿಗೆ ಕರ್ಕೊಂಡು ಹೋಗಿ ಮತ್ತೊಂದು ಹೊಡೆದ್ಲಂದ್ರ, ಆಗಲೇ ಹೊಡೆದಿದ್ದ ಇನ್ನೂ ಉರಿ ಆತತಿ. ಯಾಕೆ ಬೇಕಾಗೈತಿ? ಈಗ ಸುಮ್ಮ ಇರ್ತಾನೆ. ಮದುವೆ ಆದಿಂದ ಐತೆ ಮತ್ತೆ ಅವ್ರಿಗೆ, ಈಗೇನಿಲ್ಲ. ಅದೆಲ್ಲ ಇಲ್ಲಿ ನೋಡಪ್ಪ. ಏನಿಲ್ಲ, 2,500 ರೂಪಾಯಿ ಕೊಡ್ತಾನೆ. ಇದ್ರ ಮೇಲೆ 1 ರೂಪಾಯಿ ಕೊಡುದಿಲ್ಲ.
ಅರೇ ಮಾದಂದು ಅಕ್ಕ, ಎಲ್ಲಿಂದ ಎಲ್ಲಿಗೆ ಕೇಳಿದ್ರಿ ನೀವು ರೇಟು?
ನೀ ಯಾ ನಮನಿ ಎದ್ದು ಕುಂತೆ ಯಪ್ಪ? ಹಗರ ಹಂಗೆ ಎದ್ದು ಕುಂದ್ರಾಕ್ ಹೋಗಿ ಯಾರ್ದರ ಮೇಲೆ ಹೊಳ್ಕೊಂಡ್ ಬಿದ್ದ ಮತ್ತ ನಿಮ್ಮ ಅಂಗಡಿಗೆ ಬಂದು ಹೊಳ್ಳಿ ಹೋಗು ಮುಂದ್ ಪಚಡಿಯಾಗ ಹೋಗು ಬಳೆ ಆದಿತ್ತು. ಬರ್ತೈತೆ ತಗೋರಪ್ಪ, ನೀ ಏನು ಹೊಸ್ದಾಗಿ ಬಂದೇವ ನಾ ಅಂಗಡಿಗೆ?
ಅರೇ ಮಾದಂದು ಅಕ್ಕ, ನೀವು ಖಾಯಂ ಗಿರಾಕಿಗೆ ಇದ್ದೀರಿ. ನೀವೇ ನಮ್ದು ಹೀಗೆ ತುಳಿದ್ರೆ ಹೇಗೆ?
ಏ ಮಾದಕ್ಕ, ಏನ್ ತುಳಿಯತಿ? ಒಂದು ಪಾಪ ತೆಗಿಯ ಕಾಲ. ಏ ಬಿಡಾಡಿ, ಸುಮ್ ಕುಂದರ್ಲಿಲ್ಲ ಅಂದ್ರೆ ಎದ್ದು ಜಾಡ್ಸ್ವತ್ತ ಒದ್ದ ಬಿಡ್ತಾನ ಈಗ. ಆತ್ ತಗೋ, ನಾ ಸುಮ್ ಕುಂದಿರ್ತೇನಿ. ಆದ್ರೂ ತೆಗಿವ ಪಾಪ ಕಾಲ. ಬಾಯ್ ಮಿಸ್ತಿ ಏನಂತಿ? ಬಿಡಾಡಿ. ಯಪ್ಪ ಸೇಟು, ಮಾತಾಡೋದ್ರಾಗ ಒಂದಿಟ್ಟ ಲಾಜಿಕ್ ಇಟ್ಕೊಂಡು ಮಾತಾಡ್ಯಪ್ಪ.
ಅರೇ ಮಾದಂದು ಅಕ್ಕ, ನೀವು ಇಷ್ಟು ರೇಟ್ಗೆ ಕೇಳಿದ್ರೆ ನಮ್ದು ಲಾಸ್ ಆಗ್ತದೆ, ಅದಕ್ಕೆ ಹೇಳಿದ್ದು.
ಯವ್ವ, ಇವನ್ ಏನಾರ ಮಾಡ್ಲಿ. ಯಪ್ಪ ಸೇಟು, ನಿಂದ ಲಾಸ್ ಆಗುದಿಲ್ಲ, ವ್ಯಾಪಾರ ಲಾಸ್ ಆಕತ್ತಂತ ಮಾರಾಯ. ಈಗೇನ ಈ ಸೀರೆ ಕೊಡಾವು ಇಲ್ಲ ಅಷ್ಟು ಹೇಳ್ಬಿಡ್ನಿ. ಕೊಡುದಿಲ್ಲ ಅಂದ್ರೆ ಬೇಡ ಬೇಡ ನಾ ಹೋಗ್ಬಿಡ್ತೇನೆ, ನನಗೆ ಸೀರೆ ಬೇಡ.
ಅರೇ ಮಾದಂದು ಅಕ್ಕ, ಇರ್ಲಿ ತಗೊಳ್ಳಿ. ನೀವು ಎಷ್ಟು ಸಾರ್ತಿ ಆದ್ರೂ ನಮ್ಮ ಅಂಗಡಿಗೆ ಬರ್ತೀರಾ ನೋಡೋದಿಕ್ಕೆ. ತಗೊಳ್ಳಿ.
ಯಪ್ಪ ಸೇಟು, ಸೂಜಿ ದಾರ ಐತೇನ್ಪ ನಿಮ್ಮ ಅಂಗಡ್ಯಾಗ?
ಅರೇ ಅನ್ಸೂಯಾಂದು ಅಕ್ಕ, ನಮ್ದು ಅಂಗಡಿಲಿ ಬರೀ ಸೀರೆಗೆ ಮಾತ್ರ ಸಿಗ್ತದೆ, ಸೂಜಿ ದಾರ ಎಲ್ಲ ಸಿಗಲ್ಲ.
ಈಗ ಯಾಕ್ಲೆ ಸೂಜಿ ದಾರ? ಕುಂದ್ರ ಮುಂದೆ ಏನಾರ ಚಟ್ ಅಂತ ಹರಿತಾನ? ಮದಕ, ನನಗ ಅದು ಈ ಅನ್ಸಿಗೆ ಡಬಲ್ ಮೀನಿಂಗ. ಥೋ, ಹಂಗಲ್ಲಲೇ. ಅಂದ್ರ ಸೀರಿ ಅದು ಏನಾರ ಜಂಪರ ಕುಂದ್ರ ಮೇಲೆ ಏನಾರ ಹೊಲಿಗೆ ಹುಚ್ಚಿದೋನ ಚಟ್ ಅಂತ ಅಂತ ಕೇನೆ. ನನಗಲ್ಲ ಇವ ಮಾದಕ್ಕ, ಈ ಸೇಟುಗ ಕನ್ನಡ ಬರು ಮಟ ಒಟ್ಟ ಮಾತಾಡಿರ್ಬಾರ್ದವ. ಬರು ಮಂದಿಗೆಲ್ಲ ಅರ್ಬಿನ ತೋರ್ಸಿಬ್ರು ಬರೇ ಅದಕ್ಕ.
ಅರೇ ಅನ್ಸೂಯಾಂದು ಅಕ್ಕ, ನೀವು ನಮ್ದಕ್ಕೆ ಹೊಲಿಗೆ ಹಾಕ್ತೀರಾ? ನಾವು ಗಿರಾಕಿಗಳ ಜೊತೆ ಮಾತಾಡೋದು ಹೇಗೆ?
ಐದ್ರ ಹುಚ್ಚ ಬಾಯಾಗ ಹುಳಿ ಹಿಂಡ್ಲಿ. ನಿಂದಕ್ ಹೊಲಿಗೆ ಹಾಕ್ತಾನ ಅಂದಿಲ್ಲ ಯಪ್ಪನ, ನಿನ್ನ ಬಾಯಿಗೆ ಹೊಲಿಗೆ ಹಾಕ್ತಾನ ಅನ್ನಿ.
ಅರೇ ಅನ್ಸೂಯಾಂದು ಅಕ್ಕ, ನಾನು ಅದನ್ನೇ ಹೇಳಿದ್ದು.
ಅದನ್ನ ಹೇಳ್ತಿ ಬಿಡಪ್ಪ ನೀ, ಅದನ್ ಬಿಟ್ಟು ಬೇರೆ ಏನು ಹೇಳ್ತಿ ಹೇಳು.
ಲೇ ಅನ್ಸಿ, ಬರೇ ಮಾತಾ ಅಕ್ಕವು. ತಗೊಲೆ ನೀ ಸೀರೆ ತಗೋ, ಹೋಗುನಂತ ಮನಿಗೆ. ಯವ್ವ ಮಾದಕ್ಕ, ತಗೊಳಾಕ ಏನಿಲ್ಲ. ನಾ ತಗೊಳದ್ ನೋಡಿ ಮತ್ತೆ ನಿನ್ ಸೊಸಿ ಇಲ್ಲ ಜಿಗದ್ ಜೀವ ಬಿಟ್ಲಂದ್ರ ಏನ್ ಮಾಡ್ಲಿವ್ವ ನಾ? ಹೌದಲ್ಲ, ಹಿಂಗ್ ಮಾಡ್, ನೀನ ರೊಕ್ಕ ಕೊಡ್ತೇನೆ ಅಂತ ಹೇಳ. ಹೋಗ ಯವ್ವ ಹೋಗು, ಯಾ ಸೀರೆ ಬೇಡ ಏನು ಬೇಡ ನನಗ. ನಾನೀ ಕೊಡಸ್ತಿ ಅಂತೇಳಿ ಹಂಗ ಬಂದನಿ, ರೊಕ್ಕ ಸಮೇತ ತಂದಿಲ್ಲ. ನೀ ನೋಡ್ರಿ ಹಿಂಗಂತಿ. ಏನ್ ಸೀರೆ ಬೇಡ ಏನ್ ಬೇಡ ನನಗ್. ನಾನೇನ್ ಮಗನ್ ಮದ್ವಿ ಮನ್ಯಾಗ ಇದ್ದದೊಂದ್ ಸೀರೆ ಇಟ್ಕೊಂಡ್ ಮಾಡ್ತಾನಂತ. ಯವ್ವ, ನಾನ ಕೊಡ್ತೇನಿ, ಕಿ ಮುಂದಟ್ ಹಂಗ ಹೇಳ. ಹೌದಾ, ಹಂಗಾರ್ ಸರಿ ಯವ್ವ. ಪಟಾಣ ತಗೋ, ಹೋಗುನಂತ ಮನಿಗ್. ಹೊತ್ತು ಭಾಳ ಆಗೈತ್, ಮತ್ ನಾಳೆ ಕೆಲಸದಾವ ಇನ್ನ. ಯವ್ವ ಮಾದಕ್ಕ, ಮರ್ತಾ ಬಿಟ್ಟೆನ ಹೆಂಗ್ ನೀ? ನೋಡಲ್ ನೀ ಮತ್ತೇನ್ ಅದೊಂದ್ ಕರಿ ಚಸ್ಮಾ ಹಾಕೊಂಡ್ ಪೆಡಂಬೂತ್ ಕುಂತಂಗ್ ಇಲ್ಲೇ ಕುಂತಾಳ್ದ. ಅಕ್ಕಿಗ್ ತಗೋತಿ ಎಲ್ಲ ಸೀರಿ? ಹೌದಲ್ವಾ, ತಗೋಬೇಕು. ತಗೋಲಿಲ್ಲ ಅಂದ್ರ ಮನಿಗ್ ಹೋದಿನ್ ಮುಗಿತಾ ನನ್ ಕತಿ. ನನ್ನೇನ್ ಬಿಡುದಿಲ್ಲ ಏಕೆ, ನನ್ ಜೀವ ತಿಂದ್ ಜೀರ್ಗಿನ ಇರ್ತಾಳಾಕೆ. ಯಪ್ಪ ಸೇಟು, ಈ ಸೀರೆ ಆ ಕಡೆ ಇಡು, ಇದ ನನಗಿರ್ಲಿ. ಈ ಅನ್ಸಿಗೊಂದ್ ಸೀರೆ ತಗೋಪ. ಪಟಾನ ಆಕಿ ನೋಡಿದಂಗ ಇಷ್ಟ ಆಗ್ಬೇಕ್ ನೋಡಕಿ, ಹಂಗ ತಗೊಂಡ್ ಮನಿಗೆ ಓಡೋಗ್ಬೇಕ್ ಆಕಿ, ಅಂತ ಸೀರೆ ತೆಗಿಕಿ. ಯವ್ವ ಮಾದಕ್ಕ, ಇಷ್ಟು ಬ್ಯಾಸರ್ಲೆ ಕೊಡ್ಸುದಾರ್ ಬ್ಯಾಡ್ ಬಿಡವ್ವ ನನಗ. ಹಂಗ ಕಾಮಿಡಿ ಮಾಡಿನ್ ತಗೋಲೆ, ನೀ ಏನ್ ವಿಪರೀತ ತಿಳ್ಕೊಳಕ್ವ.
ಅರೇ ಮಾದಂದು ಅಕ್ಕ, ನಿನ್ನೆ ನಾನು ಗೌಡ್ರಿಗೆ ಕೇಳಿದ್ದೆ, ಅನ್ಸೂಯಾಂದು ಅಕ್ಕ ಬರ್ತಾರ, ಅವ್ರದುಗೆ ಬೇಕಾ ಅಂತ. ಹಾ, ಅವ್ರದುಗೆ ಬೇಕು, ಎತ್ತಿಡು ಅಂತ ಹೇಳಿದ್ರು. ಎತ್ತಿಟ್ಟಿದ್ದೀನಿ, ತಡೀರಿ ತೋರಿಸ್ತೀನಿ. ಅರೇ ಮಾದಂದು ಅಕ್ಕ, ಅಷ್ಟು ದೊಡ್ಡ ಬಾಯಿ ಯಾಕೆ ತೆಗಿತೀರಾ? ನಾನು ಸೀರೆಗೆ ಹೇಳಿದ್ದು, ಅದು ಎತ್ತಿಟ್ಟಿದ್ದೀನಿ, ಅದು ತೋರಿಸ್ತೀನಿ ಅಂದೆ.
ಯಪ್ಪ, ನಾವಂದ್ ಸುಮ್ಮಕ್ಕವ ಅಷ್ಟ. ಮತ್ತಾರ ಆದ್ರ ಯಾವ್ದಾರ ಒಂದ್ ಕಲ್ ತಗೊಂಬಂದ್ ನಿನ್ ತಲಿ ಒಡೆದ ಹೊಕ್ಕಾರ ಅವ್ರ. ಈ ಕಡೆ ಇಟ್ಟೆನ್ ತಗೋರಿ ಮಾದಕ್ಕರ, ನೀವು ತಗೊಳ್ ಸೀರೆ. ಹಾ ಹಾ, ಆಯ್ತು ತಗೋರಿ, ಇಡುವಾರ ಯಾಕ.
ನೋಡಿ ಗಿರ್ಜಂದು ಅಕ್ಕ, ನಿಮ್ಗೆ ಈ ಸೀರೆಗೆ ಹೇಗೆ ಅನಿಸುತ್ತೆ?
ನೋಡ್ಲೆ ಅನ್ಸಿ, ಹೆಂಗೈತ್ ಸೀರೆ? ನಿನ್ ಮನ್ಸಿಗೆ ಬಂತನ?
ಅಲ್ಲ, ಏನ್ ಬ್ಯಾನಿಗೈತಿ ಇವಕ್ಕ? ಹಿಂಗ್ಯಾಕ್ ಮಾಡತ್ತೀವು? ಒಮ್ಮೆ ಶೇಟು ಎದ್ ನಿಂದಿರ್ತೈತಿ, ಒಮ್ಮೆ ಇದ್ ಎದ್ ನಿಂದಿರ್ತೈತಿ. ಆ ತಾಯಿ ಮಗಳು ಅತ್ತಮಿತ್ತಮ್ ಹೊಕ್ಕಾರ. ಏನ್ ನಡ್ಯಾಕತ್ತ ಅಂತಿಲ್ಲ. ನಾ ಎದ್ದ ಫೀಲ್ಡಿಗೆ ಹೋಗೋ ಮಟ ಇದೆಲ್ಲ ಸುಮ್ಮಾಗು ಮಾತಾ ಇಲ್ಲ ಅನಸ್ತತಿ. ಮಾಡ್ತಂತಡಿ.
ಯಾಕ್ಲೆ ಅನ್ಸಿ, ಒಮ್ಮೆ ನಮ್ಮಕ್ಕ ಆ ನಮನಿ ಎದ್ ನಿಂತಿ, ಏನಾತ? ಯವ್ವ ಮದಕ್ಕ, ಏನ್ ಹೇಳೆ, ನನಗರ ಈ ಸೀರೆ ಇಷ್ಟ ಇಷ್ಟ ಆತ್ ಹೇಳ್ತಾನಿ. ನನಗಿದ ಇರ್ಲೆವ್ವ, ನಾ ಇದ್ನ ತಗೋತಾನಿ. ಐ ನೀನ್ ಹಿನ ಎತ್ಲಿ, ಎದಕ್ ಹಂಗ ಎದ್ ನಿಂದ್ರುದ? ಎದಕ್ ನಾನು ಎದಿ ಹೊಡಿಯತ್ತೀರಿ ಇವತ್ತು ಎಲ್ಲಾರು? ನಾ ಏನಾತು ಅಂತ ಗಬಕ್ನ ಅಂಜೇ ಬಿಟ್ನೆ. ಕುಂದ್ರ ತಳಗ, ಕುಂದ್ರಲಿಲ್ಲ ಅಂದ್ರ ಕಸ್ಬರ್ಗಿ ಮಡ್ಡಿ ತಗೊಂಬಂದ್ ಹೊಡೆದ ಬಿಡ್ತಾನ ಇಲ್ಲೇ ಮತ್ ನೀನ್.
ಯವ್ವ ಬೇಡ ಮದಕ, ಕುಂಡಿರ್ತೇನಿ. ಆತಲ್ಲ ಸೇಟು ಎಲ್ಲಾರ್ದು ತೆಗ್ದಿದ್ದನ ಸೈಡ್ ಇಡ. ಅತ್ತಿಯವ್ರ ಬರ್ರಿ, ನೀವು ಸೀರೆ ತಗೋ ಬರ್ರಿ, ಹೋಗುಣಂತ ಗಡಾನ ಮನಿಗೆ. ಇನ್ನ ಕೆಲಸದ ಮನಿಗೆ ಹೋಗಿ. ಮಾದಕ್ಕ. ಏನ? ಅಯ್ಯವ್ವ, ನೀ ಏನ್ ಅಯ್ಯವ್ವ ಶೀಳ್ನಾಯ್ ಬಂದಂಗ ಮೈ ಮೇಲೆ ಬರ್ತೀಯಲ್ಲ, ಏನ್ ಸಮಾಧಾನ ಕೇಳಿ ಏನ ಅಂತ ಹೇಳಿ ಹಂಗ್ಯಾಕ್ ಕೇಳ್ತಿ? ಐ ಬಿಡಾಡಿ, ಇದನ್ನ ಯಾವ್ದಾಗ್ನೇವ ಅಂತೇಳಿ ಶೀಳ್ನಾಯ್ ಅಂತೀಯ ನನಗ? ಇಲ್ಲ ಮಾದಕ್ಕ, ಫ್ಲೋದಾಗ ಬಂದ್ಬಿಡ್ತಾ ಅದಕ್ಕೆ. ಅಲ್ಲ, ನಿಮ್ಮ ಅತ್ತಿನ ಇಲ್ಲೇ ಕುಂತ ಕರಿಯತಿಯಲ್ಲ ನೀನು, ನಿಮ್ಮ ಅತ್ತಿಗೆ ಅಲ್ಲೇ ಬಾಜುಕ್ ನಿಂತ ಗೂಟ ಹೊಡೆದು ಚೀರ್ಯಾಡ್ ಕಿವ್ಯಾಗ ಹೇಳಿದ್ರೆ ಕೇಳೋದಿಲ್ಲ. ಇನ್ನು ನೀ ಇಲ್ಲಿ ಕುಂತ ಕರಿಯತಿ ಅಲ್ವಾ, ಹೆಂಗ್ ಕೇಳ್ಬೇಕು? ಹೋಗ್ ಅಲ್ಲಿ ಬಾಜುಕ್ ನಿಂತ ಕಿವಿ ಅಂತಿಯಲ್ಲ ಹೋಗಿ ಅತ್ತಿಯವ್ರ ಬರ್ರಿ ಸೀರೆ ತಗೋ ಬರ್ರಿ ಅಂತ ಚೀರ ಅಂದಾಗ ಬರ್ತಾಳೆ ಅದೇನ. ನೀ ಇಲ್ಲಿ ಕುಂತ ಕರದು ಕೆಲಸ ಆಗು ಮಾತಲ್ಲ. ನೋಡಿದ್ರಲ್ರಿ, ಇವತ್ತಿನ ವಿಡಿಯೋನು ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡ್ರಿ. ಹಂಗೆ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಎಲ್ಲೂ ಲೈಕ್ ಮಾಡ್ರಿ, ವಿಡಿಯೋನ ಲೈಕ್ ಮಾಡತ್ತಿಲ್ಲ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ವಿಡಿಯೋ ಹೆಂಗಾಗಿರ್ತೈತೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನೀವು ತಿಳಿಸಿದ್ರೆ ನನಗೂ ಗೊತ್ತಾಗೈತೆ ವಿಡಿಯೋ ಹೆಂಗಾಗಿತ್ತಂತ. ನೀವು ಸುಮ್ಮ ನೋಡಿದ್ರೆ ನನಗೇನು ಗೊತ್ತಾಗಂಗಿಲ್ಲ. ಪ್ಲೀಸ್ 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 ಲೈಕ್ ಮಾಡ್ರಿ, ಹಂಗೆ ಕಮೆಂಟ್ ಅನ್ನು ಮಾಡ್ರಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. Thanks ರೀ ಎಲ್ಲರಿಗೂ. ಮತ್ತೆ ನಾಳೆ ವಿಡಿಯೋದಾಗ ಸಿಗ್ತೇನಂತ್ರಿ. ನಾಳೆ ಇನ್ನೊಂದು ವಿಡಿಯೋ ಮಾಡಿ ಹಾಕ್ತೇನೆ ಅರ್ಬಿ ಅಂಗಡಿದು. ನಮ್ಮ ಅತ್ತಿಯವ್ರ ಕಾಮಿಡಿ ಐತ್ರಿ ನಾಳೆ, ಮಿಸ್ ಮಾಡಕ್ ಹೋಗ್ಬೇಡ್ರಿ. ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
Yeah.